ಇಲ್ಲಿ ಈ ಮನೆ ನಾವು ಆ ಮನೆ ಬಿಡ್ದೇವಾಗ ಇನ್ನೂ 2-3 ದಿವಸ ಮತ್ತೆ ಆ ಮನೆಗೆ ಇರೋದಿಲ್ಲ.
ನೋಡ ಎಲ್ಲ ಇನ್ನ ನಾಳೆ ಒಂದಿನ ನಾಡ್ದೊಂದಿನ
ಹಾಂ, ನಾಡ್ದು ದಿನ.
ಅವು ಗೊಂಜಾಳ ಪಡಕ್ ಹೋಗಿದ್ದೆ ಅಂದೆ.
ಹಂಗಾಯ್ತು. ಈಗ ಏನಾಗೈತಿ ಹುಡುಗ, ಇವತ್ತಿನ ದಿವಸ
ಗೊಂಜಾಳ
ಹಾಂ, ಏನಾಗೈತ್ರಿ?
ಏನಾಗಿತ್ತಪ್ಪ ಅಂದ್ರೆ ಗೊಂಜಾಳ ರಾಶಿ ಮಾಡೋಣ ಅಂದೆ, ಮಾಡಿದ್ವು.
ಹಾಂ, ಮಾಡ್ಲತ್ತೇ ಇಲ್ಲ ಮಾಡಿದ್ವು.
ಮತ್ತು ಮನೆಗೆ ತಂದ್ರೆ ಇಲ್ಲಿ ಕಾಡ್ತಾವಂದೆ, ಹೌದಲ್ಲ?
ಹಾಂ ಹಾಂ ಹೌದು. ಹ್ಞೂ,
ನಟ್ಟಿಗೆ ಏನು ಮಾಡಿದ್ವು, ಹೊಲ್ದಾಗನ ಇಟ್ಟು.
ಹೊಲ್ದಾಗಿಟ್ಟಲ್ಲ
ಅಲ್ಲಿ ಹೊಲ್ದಾಗ ಎರಡು ಹೆಗಣ ಗಂಟು ಬಿದ್ದಾವ.
ಬಿದ್ದವು.
ಹಾ,
ಹೊಲ್ದಾಗ ಹೊಲ್ದಾಗ ಇಟ್ಟರೆ ಹೆಗನ ಗಂಟು ಬಿದ್ದವು.
ಹೊಲ್ದಾಗನ ಅವಕ್ಕೆ ಬಜೆ ಹಾಕಿರೋ ಬಜಾಗ ಬೆಳೆದಲ್ಲ, ಮೀನಾ ತಂದು ಬಜಾಗ ಇಟ್ರು
ಹಾಂ ಹಾಂ,
ಆಗ ಬಿದ್ದಾವ ಬಿದ್ದಾವ
ಬಿದ್ದಾವ. ಮೇತ ಬೆಳಾನ ವಾಸಿ ಬಂದವು, ಬಿದ್ದಾವ.
ಬಂದು ಬಿದ್ದಾವ. ಅದಕ್ಕೆ ಈ ಎರಡತ್ರೊಳಗೆ ನೀ ಯಾವುದು ಮಾತಾಡಿಸ್ತಿ?
ಹಾಂ ಹಾಂ, ಯಾಕ್ರೊಳಗ
ಹಾ, ಏನು ಅದನ್ನು ಮಾತಾಡ್ಸ್ತೇನ, ಏನು ಇದನ್ನು ಮಾತಾಡ್ಸ್ತೇನ?
ಇದನ್ನ ಮಾತಾಡ್ಸನ್ ತಗೊಂಡ.
ಯಾಕೆ ಒಂದರ ಹಗರೈತನ್ನ ಇದನ್ನು ಮಾತಾಡ್ತೀನಿ,
ಏ ಇಲ್ಲ, ಹಿರಾಗಿ ನೀನು ಅದು ಮಾತಾಡ್ಸ, ಸಣ್ಣವಾಗಿ ನಾ ಇದು ಮಾತಾಡ್ಸಲ್ಲ.
ಅದನ್ನು ಮಾತಾಡ್ತೀನಿ. ಹೌದಾ?
ಹಾಂ, ಮಾತಾಡ್ಸ.
ಮಾತಾಡ್.
ಏನ ಯಾರ್ರಿ
ಯಾಕೋಣ ಈ ಮಣಿ ಮಾಲಕ?
ಈ ಮನಿ ಮಾಲಕ?
ಈ ಮಣಿ ಮಾಲಕ
ಯಾವಾಗ ಕಟ್ಟಿದಪ್ಪ?
ಎದ್ದಾದ್ ಮಾತಾಡು.
10 ವರ್ಷ ಆತು.
10 ವರ್ಷ ಆತು. ಹೇಳಂತ 10 ವರ್ಷ ಆತು. ಏ ಮಣಿ ಭಾರಿ ಕಟ್ಟಿದಪ್ಪ.
ಹಂಗಾಗಿತ್ತು ನೋಡ್ಲಾ.
ಏ ಭಾರಿ ಆಗಿತ್ಲ.
ಮನೆ ಅಂದ್ರೆ ಮನೇನು?
ಏ ಅಲ್ಲಲ್ಲ ಮತ್ತ ಈಜಿನ ಯಾವ ನಿನ್ನೆ
ಆ ಮತ್ತ
ಬೆಳಗಾವದಿಂದ.
ಬೆಳಗಾವ್ ತೆಗ್ಸಿದೆ. ಏ ಭಾರಿ ಅದ. ಕೊಂಡ ಕೊಂಡ.
ಹಾಕೋಣ.
ಏ ತಮ್ಮ, ಯಾರೋ ಹುಡ್ಗಾಣಿ
ಈ ಮನಿ ಹಿರಿಯ
ಹೇಳ, ನಾಳೆ ಅಂತ ಮಾತಾಡ್ಲ, ಕಾಲ ಬದಾವ್ರ ನಿನ್ನ ಎದ್ ನಿಂದ್ರ.
ಎಲ್ಲಿ ನಮ್ಮ ಮನ್ಯಾಗ ಬಂದು ನಂಗೆ ಹೇಳತ್ತಿ.
ಹಾ, ಅಲ್ಲೋ ಹುಡ್ಗ, ಮನಿ ಹಿರಿಯಾರಿ ಅಂತ ಹೇಳ್ತಿ, ಮತ್ತು ಎದ್ದು ನಿಂತು ಮಾತಾಡುವಲ್ಲಿ ಅದಕ್ಕೆ ನಿನ್ನ ಕಾಲ ಫಲ ಅದಾವ್ರು ನೋಡ್ಬೇಕಲ್ಲ ಒಂಜರ.
ಹೌದು. ಎಬಿಸಿ ನೋಡ್ಲ, ಅದಾವೆಲ್ಲ ಗೊತ್ತಾಯ್ತಿ ಕೈತಾ.
ಅದಕ್ಕೆ ನೋಡ್ತಾನೆ ಎದ್ನೆಲ್ಲ, ಕೈ ಕೊಡೋದು ಗೊತ್ತಿಲ್ಲ ನಮಗೆ.
ಹಾಂ
ಒಟ್ಟ ಜೀವನದಾಗ ಯಾರಿಗೂ ಕೈ ಕೊಟ್ಟಿಲ್ಲ.
ಏ ಅಣ್ಣ, ಎಬ್ಬಿಸಿ ಯಾಕೆ ನೋಡೋದವನು ಕೊಯ್ತೇನೆ.
ಹಾಂ, ಹೌದು ಹೌದು
ಅನ್ನ ಒಂದು 5 ವರ್ಷ ದೇವ. ಅನ್ನ ಒಂದು ಹಂಗೆ ವರ್ಷ ಐತೆ.
ಹಂಗೆ ಹಂಗೆ ವರ್ಷ ಆಯ್ತು ನನಗೆ ಮಾತಿಂದ
ಹೌದು.
ಅದಕ್ಕ ನಿನ್ನ ಮಾಪ್ ನಿನ್ನ ಮಾಪ್ ಪಗದಕ್ಕ ಹಂಗೆ ವರ್ಷ ಅದಕ್ಕೆ ಹೇಳ್ತೇನೆ
ಮಾಪ.
ಎದ್ನಲ್ಲ
ಅದ.
ಅಣ್ಣ, ಮನಿ ಹಿರಿಯಾನೆ ಬೋಚ್ ಬರೋಬ್ಬರಿ ಕುಡಿದಾರ ನೋಡಿ
ಹಾಂ, ಹೌದು.
ಏ ಇಬ್ಬರು ಇಬ್ಬರು ಬ
ಇವರಿಬ್ರು ಹೆಂಗದಾರ ಆಯ್ತಾನ?
ಅವ ಮಾಲಕ.
ಹಂಗಲ್ಲ, ಇವ ಹಿರಿಯರ್ದು ಕೊಡವ, ಅವ ಓದೋದು ಒಟ್ಟ.
ಹಾಂ ಹಾಂ, ಅವ ಒಟ್ಕೊಂಡ್ ಒಟ್ಕೊಂಡ್ ಒಟ್ಕೊಂಡ್.
ಇಬ್ಬರು ಚಲೋ ಕೂಡಿದಾರೆ, ಹೌದಲ್ಲ?
ಏ ಮತ್ತೆ ಹೌದು ಹೌದು ಹೌದು.
ಏರ್ಲ ಹುಡುಗ ಕೊಂಡೇನ
ಹೇಳ್ರಿ
ನಡಿಯವನ
ಕೊಂಡ ಮತ್ತನ್ನ ಇದೆಯವನು ಕೊಂಡಾನೇನ ಬಹಳ ಕೊಂಡಂತ ಕೊಂಡ.
ಹೊಣ ತಗೋ. ಏ ಅಣ್ಣ, ಯಾಕೋ ಬೇರೆ ಖಾನ ಐತೆ ಅದು.
ಏ ಒತ್ತವ, ಹಾಕಿ ಹಿಂದಿನ ಹಿತ್ತಲ ಬಾಗಲ,
ಹಾಂ ಹೇಳ್ರಲ್ಲ. ಚಿಲ್ಕ ಹಾಕಿ ಬಂದನ್ರ.
ಹಾಕಿ ಮುಂದಿನ ಬಾಗಲ ತುಗಾ ಬಿಡಬಾಡಿ ಹೋಗಿ ಒಂದು
ಹಾಕಿನ ಅದ.
ಮನೋಹರ್ ಗುಂಟ ತನಕ ಬೇಕೆ ಹತ್ತೋಳು ಬಾಳ್ ಕ್ಯಾಟ ಬಂದೋ ಕೇಟ.
ಕಬಕಿ ಹತ್ತಳ ಬಾಳ ಕ್ಯಾಟ ಬಿಂದು ಪ್ಯಾಟ. ಪುಟ್ಟಲ್ ಕಬಕಿ
ಗುಂಟ ತನಕ ಬೇಕೆ ಹತ್ತೋಳು ಬಾಳ್ ಕ್ಯಾಟ ಏ ಬಂದೋ ಕೇಟ. ಮಂದಿ ಮಾತ್ ಕೇಳಿ ನನಗ ಬಿದ್ದು ಪ್ಯಾಟ ಜೇರ ಜೇರ್ ಜೇರ.
ಏ ಮಂದಿ ಮಾತು ಕೇಳಿ ನನಗ ಬಿದ್ದು ಪ್ಯಾಟ ಜಿರ ಜೇರ್ ಜೇರ.
ಮಂದಿ ಮಾತ್ ಕೇಳಿ ನನಗ ಬಿದ್ದು ಪ್ಯಾಟ ಜೇರ ಜೇರ್ ಜೇರ.
ಏ ಮಂದಿ ಮಾತು ಕೇಳಿ ನನಗ ಬಿದ್ದು ಪ್ಯಾಟ ಜಿರ ಜೀರ್ ಜಿರ.
ಗಂಡ ಇದ್ದಾನಪ್ಪ ಬಾಳ ಕ್ಯಾಟ ಕರಿಲಾಟ.
ಅಕ್ಕಿ ಗಂಡ ಇದ್ದಾನಪ್ಪ ಬಾಳ್ ಕ್ಯಾಟ ಕರಿಲಾಟ. ಒಣಕಿ ತಗೊಂಡ ನಡ ಮುರದೇಟ ಜೇರ ಜೇರ್ ಜೇರ.
ಏ ಒಳ್ಳೆ ಕಿತ್ತುಗೊಂದ ನಡ ಮುರದಿಟ್ಟ ಜಿರ ಜೀರ್ ಜಿರ.
ಒಣಗಿ ತಗೊಂಡ ನಡ ಮುರದೇಟ
ಮುರದೇಟ ಧೀರ ಧೀರ ಧೀರ.
ಏ ಒಳ್ಳೆ ಕಿತ್ತುಗೊಂದ ನಡ ಮುರದಿಟ್ಟ ಜಿರ ಜೀರ್ ಜಿರ.
ಏ ಬೆಳ್ಳಿ ತಾಟ ಬೆಳ್ಳಿ ತೆರಿಗೆ ಅವನ ಪಾಲ್ಕ ನೋಡಿದ ಕಣ್ಮುಟ್ಟ.
ಬೆಳ್ಳಿ ತಮಗೆ ಅವನ ಪಾಲಕ ನೋಡಿ ಬೆಳ್ಳಿ ತಟ್ಟ ಬೆಳ್ಳಿ ತಮಗೆ ಅವನ ಪಾಲಕ ನೋಡಿ ಕಣ್ಮುಟ್ಟ.
ಬೆಳ್ಳಿ ತಾಟ ಬೆಳ್ಳಿ ತೆರಿಗೆ ಅವನ ಪಾಲ್ಕ ಹುಡುಗ ನೋಡಿದ ಕಣ್ಮುಟ್ಟ. ಮುಖಮಗೆ ವಡ್ಕಬ್ರ ನನ್ನ ಪಾಲ್ಕ ಜೇರ
ಯಾರ ನನ್ನ ಪಾಲಕ ಧೀರ ಧೀರ ಧೀರ.
ಆ ಮುಕ್ಕಮ್ಮಗೆ ಬಡ್ಕ ಪ್ರಯಾಣ ನನ್ನ ಪಾಲ್ಕ ಜಿರ ಜೀರ್ ಜಿರ.
ಏ ಮುಖಮಗೆ ವಡ್ಕ ಪರ್ಯ ನನ್ನ ಪಾಲಕ ಧೀರ ಧೀರ ಧೀರ.
ಕಮಗೆ ವಡ್ಕ ಪ್ರೇಣ ನನ್ನ ಪಾಲ್ಕ ಜೇರ ಜೇರ ಜೇರ.
ಏ ಮುಕ್ಕಮ್ಮಗೆ ಬಡ್ಕ ಪ್ರಯಾಣ ನನ್ನ ಪಾಲ್ಕ ಜಿರ ಜೀರ್ ಜಿರ.
ಏ ಕಪ್ಪಂಗಿ ಉಪ್ಪಿನಕಾಯಿ ಅವನ ಪಾಲ್ಕ ಹುಡುಗ ನೋಡಿದ ಕಣ್ಮುಟ್ಟ. ಬಳವಿ ಉಪ್ಪಿನಕಾಯಿ ಅವನ ಪಾಲ್ಕ ನೋಡಿದ ಕಣ್ಮುಟ್ಟ.
ನೋಡಿ ಕಣ್ಮುಟ್ಟ
ಕಟ್ಟ ರೊಟ್ಟಿ ಖಾರ ಪುಡಿ ನನ್ನ ಪಾಲ್ಕ ಜೇರ ಜೇರ ಜೇರ.
ಪುಡಿ ನನ್ನ ಪಾಲಕ ಧೀರ ಧೀರ ಧೀರ.
ಏ ಕಟ್ಟು ರೊಟ್ಟಿ ಖಾರ ಪುಡಿ ನನ್ನ ಪಾಲ್ಕ ಜಿರ ಜೀರ್ ಜಿರ.
ಕಟ್ಟ ರೊಟ್ಟಿ ಖಾರ ಪುಡಿ ನನ್ನ ಪಾಲ್ಕ ಜೇರ್ ಜೇರ.
ಏ ಕಟ್ಟ ರೊಟ್ಟಿ ಖಾರ ಪುಡಿ ನನ್ನ ಪಾಲಕ ಧೀರ ಧೀರ ಧೀರ.
ಏ ಕಟ್ಟು ರೊಟ್ಟಿ ಖಾರ ಪುಡಿ ನನ್ನ ಪಾಲ್ಕ ಜಿರ ಜೀರ್ ಜಿರ.
ಏ ನಗರವಣ್ಣಿ ಬಾಗ ಎತ್ತಿ ಬಾಳ್ ಕ್ಯಾಟ ಹುಡುಗ ಬಾಳ್ ದೊಡ್ಡ.
ಬಾಳ ಕ್ಯಾಟ ಬಾಳ ದೋಷ್ಟ ನಾಗಡವಾಡಿ ಜಾಗ ಎತ್ತಿ ಬಾಳ ಕ್ಯಾಟ ಬಾಳ ದೋಷ್ಟ.
ನಗರವಣ್ಣಿ ಜಾಗ ಎತ್ತಿ ಬಾಳ್ ಕ್ಯಾಟ ಹುಡುಗ ಬಾಳ್ ದೊಡ್ಡ.
ಒಳ್ಳೆಲ್ಲವರ ಸಾಗೋದಿಲ್ಲು ಅಲ್ಲಿ ಆಟ ಧೀರ ಧೀರ ಧೀರ.
ಒಳ್ಳೆಲದ ಸಾಥದಿಲ್ಲ ಅಲ್ಲೇ ಆಟ ಧೀರ ಜೇರ್ ಜೇರ.
ಏ ಒಳ್ಳೆಲ್ಲಂದ್ರ ಸಾಕೋತುಲ್ಲೋ ಅಲ್ಲಿ ಆಟ ಜಿರ ಜೀರ್ ಜಿರ.
ಏ ಒಳ್ಳೆಲ್ಲವರ ಸಾಗೋದಿಲ್ಲು ಅಲ್ಲಿ ಆಟ ಧೀರ ಧೀರ ಧೀರ.
ಒಳ್ಳೆಲದ ಸಾಥದಿಲ್ಲ ಅಲ್ಲೇ ಆಟ ಧೀರ ಜೇರ್ ಜೇರ.
ಏ ಒಳ್ಳೆ ನಂಬ್ರ ಸಾಕೋತುಲ್ಲೋ ಅಲ್ಲಿ ಆಟ ಜಿರ ಜೀರ್ ಜಿರ.
ಯಾಕ ಹೊರಮ್ಯ ಆ ನಮ್ಮ ಮಧ್ಯೆ ಲಗ್ನ ಹೆಂಗ್ ಮಾಡೋದಿಲ್ಲ. ಅವ ಬಂದು ಆಡ್ದ ಆಡ್ಕೊಂಡ ತಕೊಂಡ್ ನೀನು
ಓಹೋ ಅಕ್ಕ ತಂಗಿರೇ, ಅನ್ನ ತಮ್ಮಂದಿರಿ, ಈ ತಜಾವಣ ಮಾಡಿದಕ್ಕಾಗಿ ಈ ಕೆಲಸ ಕೈ ಹಾಕಿ ನನ್ನ ಪರಿಸ್ಥಿತಿ ಏನಾಯ್ತು ನಿಮ್ಗಾರ ನೋಡಿದಿರಿ. ಈ ಕೆಲಸ ಕೈ ಹಾಕಬೇಡ ಅಂತ ಹೇಳಿ ನಿಮ್ಗಾರ ಕೈ ಮುಗಿದ ಬೇಡಿಕೊಡ್ತಾರೆ ನೋಡು.
ತಾತ ಏನು ಮಾತಾಡತ್ತಿದ್ದೀನೋ
ಹಿಂದೆ ಆದಲ್ವ ಅಣ್ಣ?
ಹಿಂದಾದ ಇರಲಿ ತಾತ, ನೀ ಹೆಂಗ ಬಂದ್ಯೋ?
ಹೌದು. ಅಣ್ಣ ನೀವು ಒಳ್ಳೆ ಹೆಂಗೆ ಬಂದಿ?
ನಾ ಹೆಂಗ ಬಂದಿತ್ತ ನೀ ಕೇಳತಿ.
ಹೌದು.
ತಾತ ಮುಂದಿನ ಮನೆಗೆ ಹೋದ್ನಿ,
ಹೋದಿ.
ಅಲ್ಲಿ ನಾಲ್ಕು ಮಂದಿ ನಿಂತಿರು.
ನಿತ್ಯರ.
ಅಲ್ಲಿ ನಿಂತಿದ್ ನೋಡಿ ಹಿಂತಲ ಬಾಗಿಲಿಗೆ ಹೋದ್ನಿ, ಅಲ್ಲಿ ಇಬ್ಬರು ಮಂದಿ ನಿಂತಿರು.
ಹೌದು. ಹಿತ್ತಲ ಬಾಲಿ ಹೋದಿ. ಹೌದು.
ತಾತ ಇಬ್ಬರು ಮಂದಿ ನಿಂತಿತ್ತು ನೋಡಿ ಕಂಚ ತೆಗದ, ಕಂಚ ಹಾರಿ ತಿಪ್ಪ್ಯಾಗ ಸಿಗದ ಇಲ್ಲಿ ಬಂದು ನೋಡು ತಾತ.
ಹಾ. ನೋಡಿ. ಹೌದು. ಹೌದು.
ತಾತ ನೀ ಹೆಂಗ ಬಂದ್ಯೋ?
ನಾ ಹೆಂಗೆ ಬನ್ನಿ ಅಣ್ಣ?
ಹಾ
ಹಿತ್ತಲ ಬಾಲಿ ಹೋದ್ನಿ, ಅಲ್ಲಿ 4 ಪೆಟ್ಟು ಬಿದ್ದು.
ಹಾ ನಾಲ್ಕು ಪೆಟ್ಟು ಬಿದ್ದು ಮುಚ್ಚಿ ಬಾಗಿಲಿಗೆ ಬಂದೆ.
ಮುಚ್ಚಿ ಬಾಗಿಲಿ ಬನ್ನಿ, ಅಲ್ಲಿ 8 ಮಂದಿ ಇದ್ರು.
8 ಮಂದಿ ಇದ್ರು.
ಕೊಂಡಬಾರ ಕೂತ್ರ ಕೆಟ್ಟ ಕೂತು.
ಪುತ್ರ
ಅಲ್ಲಿಂದ ಬಂದ ದೇವ್ರ ಕೊಲೆಗೆ ಹೊಕ್ಕಿನಿ, ಮಿನಕ್ ಮಿನಕ್ ದೀಪ ಹಚ್ಚಿತ್ತು.
ಬಂದ ಹಾಕಿದಿ. ಮಿಣಕ ಮಿಣಕ ದೀಪ ತಿತ್ತು.
ಅಣ್ಣ ಕೊಂಡಬಾರ ಕೂತ್ರ ಲೆಕ್ಕ ಪೆಟ್ಟು ಹಾರಿದ್ವು.
ಪುತ್ರ ಪೆಟ್ಟ ಹಾರಿದು
ಆಕಿ ಮುಂದಿನ ಜಾತ್ರೆ ಬರ್ತಕ್ಕ ನಾ ಕಾಳು ಹಚ್ಚಿ 8 10 ಶನ ತಗೊಂಡು ಸಾರಿ ಸರಿ ಬಿ ಅದೇನ ಮಾಡ್ಲಾರ ಬನ್ನಿ.
ಬರುತ್ತಕ ನಾಲ್ಕು ಕಾಳು ಹಾ ಹೋಟೆಲ ತಗದ ಮಾಡಿ ಬಂದಿ.
ಹೌದು.
ಹಾ ಹಾ ಹಾ
ನಿನ್ನಗೆ ಯಾಕೆ ಕೊಡಿ ಬರಲಿ, ಹೋಗಿ ನಮ್ಮ ಅಳ್ಳ ಹೋಗು.
ತಾತ ಮೋಸ ಮಾಡಿ ಆಟ ಹೂಡಿದಾಳು, ಮೋಸ ಮಾಡಿ ಆಟ ಹೂಡಿದಾಳೋ ಈ ಗಲಿಪ್ಯಾ ಹುಡುಗನ ಮುಂದ.
ಹೌದೌದು.
ಈ ಗಲಿಪ್ಯಾ ಹುಡುಗನ ಮುಂದೆ ನಡೆಯುವುದಿಲ್ಲ ಯಾಕೆ ಗಾರನ ಗಾರಗುಡಿಯ ಆಟ.
ಹೌದು.
ತಾತ ಒಲ್ಲಾಗಿ ಬರೋಣ ವಾರ್ನಿಂಗ ಮಾಡಿಸಿದಿ ಊರ ಮಂದಿ ತರಪಿಲೆ.
ಹೌದು.
ಹುಟ್ಟಿದ ಪರಿತಿ ಹಳ್ಳಿ ಹುಟ್ಟ ಬರದಂಗ ಹೋದ ಹೋದಿಕ ಕುರುಪಿಲೆ.
ಹೌದು. ಹೌದು.
ತಾತ
ಹಾ.
ಅವ್ರ ಮನೆಗೆ ಕರ್ತನಕ್ಕೆ ಹೋಗಿ ಕರ್ಕೊಂಡು ಹೋಗಿ ಮಾನ ಮನಸ್ಸನ್ನ ಮಾಡಿ ಊಟಕ್ಕೆ ಕೊಟ್ಟ.
ಹೋಗಿ ಮಾಡಿ. ಹೌದು.
ಈ ಕುಡಿದಸವಾದಾಗ ಅಬ್ರು ಕಳೆದ ಬಳಕ ಅವ್ರನ್ನ ಮಾತ್ರ ಬಿಡೋದು ಬೇಡ.
ಹೌದೌದು. ಹೌದು. ಅಣ್ಣ ಒಟ್ಟೆ ಬಿಡೋದಿಲ್ಲ,
ನನ್ನ ಪ್ರಾಣ ಹೋದ್ರ ಸುಖ ಅವ್ರನ್ನ ಬಿಡೋದು ಬೇಡ.
ಬಿಡೋದು ಬೇಡ.
ತಾತ ಹೇಳ್ತೀನಿ ಕೇಳ.
ನಿಮ್ಮಪ್ಪಾಗ ಬಿಡಬಲ್ಲ ಬಿದ್ದಾಡ ಬೇಡ ಪೋರೆ, ನಿಮ್ಮಪ್ಪಾಗ ಬಿಡಬಲ್ಲ ಬಿದ್ದಾಡ ಬೇಡ ಪೋರೆ. ನೇ ತಾತ ಹುಡುಗೆ ತಾತ, ನೇ ತಾತ ಮರದಿನ ಕೆದರತನ ಗೋರೆ.
ನೀ ಸಾತ ಹುಡುಗಿ ಸಾತ, ನೀ ಸಾತ ಮರದಿನ ಕೆದರ್ ತೆಲ್ಲ ಗೋರಿಲ.
ತಾತ ಪೋರಿ ತಾತ ನೇ ತಾತ ಮರದಿನ ಕೆದರತ್ತಾನ ಗೋರೆ.
ನೀ ಸಾತ ನೀ ಸಾತ ನೀ ಸಾತ ಮರದಿನ ಕೆದ ತೆಲ್ಲ ಗೋರಿಲ.
ಹಂಗು ಹಿಂಗು ಮಾತಾಡ್ಬೇಡ ಜಗತ್ತನ ಜನದಾಗ, ಹಂಗು ಹಿಂಗು ಮಾತಾಡ್ಬೇಡ ಜಗತ್ತನ ಜನದಾಗ.
ಹೌದು
ಬಾಯ್ ಮಾಡಬೇಡ, ಬಾಯ್ ಮಾಡಬೇಡ, ಬಾಯ್ ಮಾಡಬೇಡ ಕಲರಲ್ಲ ನಗೆ ನನ್ನ ಹೆಂಬಾಲ.
ಬಾಯ್ ಮಾಡಬೇಡ, ಬಾಯ್ ಮಾಡಬೇಡ, ಬಾಯ್ ಮಾಡಬೇಡ ಕಲ್ಲಲ್ಲ ನಡಿನ್ ಹಿಂಬಾಲ.
ಮಾಡಬೇಡ, ಬಾಯ್ ಮಾಡಬೇಡ, ಬಾಯ್ ಮಾಡಬೇಡ, ಕಡಲಲ್ಲ ನದಿ ನನ್ನ ಹಿಂಬಾಲಾಡ.
ಬಾಯ್ ಮಾಡಬ್ಯಾಡ, ಬಾಯ್ ಮಾಡಬ್ಯಾಡ, ಬಾಯ್ ಮಾಡಬ್ಯಾಡ, ಕಲ್ಲಲ್ಲ ನಡಿ ಹಿಂಬಾಲಾನ.
ಬರುದಿಲ್ಲ ಅಂಬಾರ ಬಂದ ನಿನ್ನ ಬಗಲಾಗ, ಬರುದಿಲ್ಲ ಅಂಬಾರ ಬಂದ ನಿನ್ನ ಬಗಲಾಗ.
ಹೌದು
ನಾ ಬೈರಾಗೆ, ನಾ ಬೈರಾಗೆ, ನಾ ಬೈರಾಗೆ ಭಾವನಾಗೆ ಬೀಳ್ತಾನ ಬಗಲಾಗ.
ನಾ ಬೈರಾಗಿ, ನಾ ಬೈರಾಗಿ, ನಾ ಬೈರಾಗಿ ಪವನಾಗೆ ಬೆಳ ಬಗಲಾಗಾನ.
ಬೈರಾಗೆ ಹುಡುಗಿ ಬೈರಾಗೆ, ನಾ ಬೈರಾಗೆ ಭಾವನಾಗೆ ಬೀಳ್ತಾನ ಬಗಲಾಗ.
ನಾ ಬೈರಾಗಿ ಹುಡುಗಿ ಬೈರಾಗಿ, ನಾ ಬೈರಾಗಿ ಬೆಳತನ ಬೆಳ ಬಗಲಾಗಾನ.
ಚೌಕ ಬೆಟ್ಟನ ಜಿಗಿತನ ಬಾವ್ಯಾಗ, ನಿಮ್ಮ ಚೌಕ ಬೆಟ್ಟನ ಜಿಗಿತನ ಬಾವ್ಯಾಗ.
ಹೌದು
ಉರುಲಕೊಂದ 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 ಸಾಯಿ ಗೋಕಮಿ ಕೊಡದಾಗ.
ಊರಲ್ಲಿ ಹಾಕೊಂಡ, ಊರಲ್ಲಿ ಹಾಕೊಂಡ, ಊರಲ್ಲಿ ಹಾಕೊಂಡ ತಾಯ್ತನ ಸಾಲೊಳೆ ಕುಟದಾಗಾನ.
ಕೊಂದ ಉರುಲಕೊಂದ ಉರುಲಕೊಂದ ಸಾಯ್ತನ ಗೋಕಮಿ ಕೊಡದಾಗ.
ಊರಲ್ಲಿ ಹಾಕೊಂಡ, ಊರಲ್ಲಿ ಹಾಕೊಂಡ, ಊರಲ್ಲಿ ಹಾಕೊಂಡ ತಾಯ್ತನ ಸಾ ಕುಟದಾಗಾನ.
ತಾತ್ಯ,
ಹೇಳಣ.
ನಾನು ಹೇಳಿದ ಮಾತು ನಿಂಗೆ ಅರ್ಥವಾಯ್ತೇನ?
ಏನ ನೀ ಹೇಳಿದ ಮಾತು ಏನು ತಿಳಿದು ಬಂದಿಲ್ಲ.
ನಾ ಹೇಳಿದ ಮಾತು ನಿಂಗೇನು ತಿಳಿದು ಬಂದಿಲ್ಲ.
ಚೆಂದಾಗಿ ಬಿಡಿಸಿ ಹೇಳಿದ್ರೆ ಗುರ್ತಾಗ್ತದೆ.
ಚಂದ ನೋಡಿ. ಇವ್ರು ಹೂ ಅನ್ಲಿಕ್ಕಂದ್ರ ಇವ್ರ ಮನಿ ಮುಂದೆ ಕುಂಡಾವ್.
ಹೌದು ಹೌದು
ಇವ್ರ ಹೆಸರು ಬರದ ಕೂತ ರೋಗಾರ ಔಷಧ ತಗೊಂಡ್ ಕುಡಿಯಾವ್.
ಹೌದು. ಔಷಧ.
ರೋಗಾರ ಹತ್ತಿಗೆ ಬಡಿ ಔಷಧ ಕುಡಿಯಾವ್.
ಹೌದು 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 ಹೌದು.
ಅದು ಅಲ್ಲ ತಾತ್ಯ, ಗೋಕಾವಿ ಗುಡ್ದಾಗ ಬೇವಿನ ಗಿಡಕ್ಕೆ ಉರ್ಲಾಕಣವ್.
ಇವ್ರ ಹೆಸರು ಮೇಲೆ ಚೀಟಿ ಬರದ.
ಇವ್ರ ಮ್ಯಾಲ ಇವ್ರ ಹೆಸರು ಮೇಲೆ ಚೀಟಿ ಬರದ.
ಹೌದು
ಪ್ರೇಮದಿಂದ ಕರಿತಾನ, ಯಾಕೆ ಬರಲ್ಲ ಅಂತಾರ.
ಹೌದು. ಕೇಳಲ್ಲ ನಾನು, ಕೇಳ ಕೇಳ.
ಕೇಳ್ತಿಲ್ಲ? ಕೇಳ, ವಿಚಾರ ಮಾಡು.
ಏ ಅವ್ವ,
ತಾತ್ಯ ಮತ್ತೇನಂದ್ರು?
ನೀ ಸುಮ್ಮನೆ ಬಂದು ಚಲೋ ಆತು.
ಆಹಾ ಆಹಾ
ಬರಲಿಲ್ಲ ಅಂದ್ರೆ ನಿನ್ನ ಹೆಸರ ಮೇಲೆ ಕಾಗದ ಬರದ ಉರ್ಲ ಹಾಕೊಂಡ ಗೋಕಾಯಿ ಗುಡ್ದಾಗ ನಿನ್ನ ಹೆಸರ ಮೇಲೆ ಸಾಯಾವತ್ತ.
ಹಾ ಆಹಾ ಸಾಯವ್ರ.
ಹೌದು
ಹಾ ಹಾ ಹಾ. ಏ ತಾತ್ಯ, ಮತ್ತು ಮನೆಗೆ ಬಂದ್ರೆ
ಹೌದು. ಮತ್ತು ಬಂದಿಲ್ಲ ಅವ.
ತಾತ್ಯ ನಮ್ಮನೆಗೆ ನಿಮ್ಮನ್ನ ಕರ್ಕೊಂಡು ಹೋಗಿ ಮಾನ ಮನಸ್ಸನ್ನ ಮಾಡೀನಿ, ಬೇಕ ಬೇಕಂತ ಊಟ ಕೊಟ್ನಿ, ತಿನ್ನಕ ಪಾನಪಟ್ಟಿ ಕೊಟ್ನಿ, ಸೇಲಿಗೆ ಬ್ರಿಸ್ಟಾಲ ಸಿಗರೇಟ್ ಕೊಟ್ನಿ.
ಹಾ ಹೋಗಿ ಹೌದು ಹೌದು ಹೌದೌದು ಹೌದು. ಕೊಟ್ಟಿಲ್ಲ.
ತಾತ್ಯ ಇದು ಅಲ್ಲದೆ ನಾಲ್ಕು ಹಚ್ಚಿ ನಾಲ್ಕು ಕಡತ ನಿಮ್ಮ ಬೆನ್ನ ಮೇಲೆ ಕೊಟ್ಟರು ಕೂಡ ನಾನು ಯಾರೊಂದು ಗುರುತು ಆಗಲಿಲ್ಲ.
ಹೌದು. ಗುರ್ತಾಗಿಲ್ಲ ಅವು.
ಅಂದ ಮೇಲೆ ತಾತ್ಯ ಗುರುತ ಮಾಡಿ ಹೇಳಿದ್ರ ತಾತ್ಯ ಹೇಳ್ತಾನೆ ಕೇಳು.
ಹೌದು. ಗುರ್ತಾಗ್ತದ. ಹೇಳ್ರಲ್ಲ.
ಹಾ, ನಾ ಗಂಡುಳಕ್ಕಿ ಬಾಳೆವಂತಿ ಅದೇನು ಸಿಲವಂತಿ, ನಾ ಗಂಡಕ್ಕಿ ಬಾಳೆವಂತಿ ಅದೇನು ಸಿಲವಂತಿ. ಬರ್ತಿ ಕೈಯ ಮೂಟ ಬರ್ತಿ ಮೈಯ ಮೂಟ, ಬರ್ತಿ ಕೈಯ ಮೂಟ ಮೈಯ ಮೂಟ ಅಂತದು ಅಡ್ಡ ಜಾತಿನ.
ಬರತಿ ಕೈಯ ಮುಟ್ಟ ಬರತಿ ಮಯ ಮುಟ್ಟ, ಬರತಿ ಕೈಯ ಮುಟ್ಟ ಮಯ ಮುಟ್ಟ ಎಂತ ದೊಡ್ಡ ಜಾತಿನ.
ಬರ್ತಿ ಕೈಯ ಮೂಟ ಬರ್ತಿ ಮೈಯ ಮೂಟ, ಬರ್ತಿ ಕೈಯ ಮೂಟ ಮೈಯ ಮೂಟ ಎಂತದು ಅಡ್ಡ ಜಾತಿನ.
ಬರ್ತಿ ಕೈಯ ಮುಟ್ಟ ಬರ್ತಿ ಮಯ ಮುಟ್ಟ, ಬರ್ತಿ ಕೈಯ ಮುಟ್ಟ ಮಯ ಮುಟ್ಟ ಎಂತ ದೊಡ್ಡ ಜಾತಿನ.
ನಿನ್ನ ಮನೆಯಾಗ ದಾಳು ಹೋಗೋ ಬಂಗಾರದಂತ ಹೆಂಡತಿ, ನಿನ್ನ ಮನೆಯಾಗ ದಾಳು ಹೋಗೋ ಬಂಗಾರದಂತ ಹೆಂಡತಿ. ಅಕ್ಕಿ ಹಿಂಬಾಲೆ ಅಕ್ಕಿ ಹಿಂಬಾಲೆ ಅಕ್ಕಿ ಹಿಂಬಾಲೆ ಜನ್ಮ ಮಾಡು ನಂದಕವನ ಭ್ರಾಂತಿನ.
ಅಕ್ಕಿ ಹಿಂಬಾಲ ಅಕ್ಕಿ ಹಿಂಬಾಲ ಹಿಂಬಾಲ ಜನ್ಮ ಮಾಡು ನಂದ್ಯಕ ಭ್ರಾಂತೇನ.
ಅಕ್ಕಿ ಹಿಂಬಾಲೆ ಅಕ್ಕಿ ಹಿಂಬಾಲೆ ಅಕ್ಕಿ ಹಿಂಬಾಲಿ ಜನ್ಮ ಮಾಡು ನಂದಕವನ ಭ್ರಾಂತಿನ.
ಅಕ್ಕಿ ಹಿಂಬಾಲ ಅಕ್ಕಿ ಹಿಂಬಾಲ ಅಕ್ಕಿ ಹಿಂಬಾಲ ಜನ್ಮ ಮಾಡು ನಂದ್ಯಕ ವಣ್ಣ ಭ್ರಾಂತೇನ.
ದಾರಿ ಕಟ್ಟಿದಿ ಖಬರು ಅಪರದಿಂದ ಬಿಡು ದಾರಿ, ದಾರಿ ಕಟ್ಟಿದಿ ಖಬರು ಅಪರದಿಂದ ಬಿಡು ದಾರಿ. ನಿನ್ನ ಧಾರವಾಡ ಹುಬ್ಬಳ್ಳಿ ಧಾರವಾಡ, ನಿನ್ನ ಧಾರವಾಡ ಜೈಲಿನ್ಯಾಗ ಹಾಕ್ಸಿ ಬಿಟ್ಟೇನು ಬೇಡಿ.
ನಿನ್ನ ಧಾರವಾಡ ಹುಬ್ಬಳ್ಳಿ ಧಾರವಾಡ ಹುಬ್ಬಳ್ಳಿ ಧಾರವಾಡ ಜೈಲಿನ್ಯಾಗ ಹಾಕಿಸಿ ಬಿಡ್ತೇನ ಬೇಡಿನ.
ಹುಬ್ಬಳ್ಳಿ ಧಾರವಾಡ ನಿನ್ನ ಧಾರವಾಡ, ಹುಬ್ಬಳ್ಳಿ ಧಾರವಾಡ ಜೈಲಿನ್ಯಾಗ ಹಾಕ್ಸಿ ಬಿಟ್ಟೇನು ಬೇಡಿನಾ.
ನಿನ್ನ ಧಾರವಾಡ ಹುಬ್ಬಳ್ಳಿ ಧಾರವಾಡ ಹುಬ್ಬಳ್ಳಿ ಧಾರವಾಡ ಜೈಲಿನ್ಯಾಗ ಹಾಕಿಸಿ ಬಿಡ್ತೇನ ಬೇಡೇನ.
ನಿನ್ನ ಕುನಸಿಟ್ಟ ಮಣ್ಣಿ ಮೇಲೆ ರಾತ್ರಿ ಒಗಿತೇನು ಕಲ್ಲ, ನಿನ್ನ ಕುನಸಿಟ್ಟ ಮಣ್ಣಿ ಮೇಲೆ ರಾತ್ರಿ ಒಗಿತೇನು ಕಲ್ಲ. ಯಾರ ಬರಬೇಕು ಯಾರ ಬರಬೇಕು ಯಾರ ಬರಬೇಕು ನಿನ್ನ ಕೂಡ ಚಿ ಹೋಗೋ ಪರದೇಶೀನಾ.
ಬರಬೇಕು ಯಾರ ಬರಬೇಕು ಯಾರ ಬರಬೇಕು ನಿನ್ನ ಕೂಡ ನೀ ಹೋಗು ಪರದೇಶೇನ.
ಯಾರ ಬರಬೇಕು ಯಾರ ಬರಬೇಕು ಯಾರ ಬರಬೇಕು ನಿನ್ನ ಕೂಡ ಚಿ ಹೋಗೋ ಪರದೇಶೀನಾ.
ಯಾರ ಬರಬೇಕು, ಯಾರ ಬರಬೇಕು, ಯಾರ ಬರಬೇಕು ನಿನ್ನ ಕೂಡ ಹೋಗು ಪರದೇಶಿ.
ಹೋ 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 ಹೋ. ಅಣ್ಣ ತಾತನವರೇ, ನಾನು ಹೇಳೋ ಮಾತ ನಿಮಗೆ ಗೊತ್ತವಾಯ್ತು ಏನು?
ಏವೋ ನೀ ಹೇಳಿದ ಮಾತು ತಿಳಿದು ಬಂದಿಲ್ಲ, ಚಂದಾಗಿ ಬಿಡಿಸಿ ಹೇಳ್ರಿ ಗುರ್ತಾಗ್ತದೆ.
ಹಾ, ಗೊತ್ತಾಗಲಿಲ್ಲ. ನೋಡು ತಾತ್ಯ, ನಾನು ಗಂಡುಳ ಬಾಲಿ, ಅತ್ತಿ ಮನೆ ಸೊಸಿ, ತವರ ಮನೆ ಹೆಣ್ಣ ಮಗಳು.
ಹೌದು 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 ಹೌದೌದು.
ತಾತ್ಯ ಗಂಡುಳ ಬಾಲ್ಯನ ಕೆನಕೆ ಕೇಳಿದ್ರ ತಾತ್ಯ ಇಂಥವ್ರಿಗೆ ಧಾರವಾಡ ಜೈಲು ಮಾಡಿದ್ದಾರೆ.
ಕೇಳಿದ್ರೆ ಕುಲ್ಲಾನ ಐತಿ.
ಹೌದಿಲ್ಲ?
ಹೌದು.
ತಾತ್ಯ ಧಾರವಾಡ ಜೈಲಿಗೆ ಹೋಗಿ ಕೈ ಕಾಲಿಗೆ ಬೇಡಿ ಹಾಕಿಸ್ಕೊಂಡೆ ಗೋರಂದಾಗ ಬಿದ್ದ ಒದ್ದಾಡ್ದು ಚಲವಲ್ಲ.
ಹೋಗಿ ಹೌದು ಹೌದು ಚಲೋ ಅಲ್ಲ.
ನಮ್ಮಂತ ಒಂದ ಪರಸ್ತ್ರೀ ಹೆಣ್ಣು ಮಗ ಮೇಲೆ ಮನಸ್ಸು ಮಾಡೋದು ಒಳ್ಳೇದಲ್ಲ.
ಹೌದು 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 ಹೌದು.
ತಾತ್ಯ ಮನ್ಯಾಗ ಬಂಗಾರದ ಮದುವೆ ಹೆಂತಿದಾಳು, ತಗೊಂಡ ಸುಮ್ಮನೆ ಜನ್ಮ ಮಾಡಂತ ಹೇಳ.
ಅದಾರಲ್ಲ ಅವು ಹಿಂಗಲ್ಲವು.
ತಾತ್ಯ ಇವನೇ ಕರಿಬಾರ್ದು, ಏಕ ಜಾತ ಬರ್ಲಂತ ಹೇಳ.
ಹೌದು ಹೇಳ್ತಾ ನಾವು ಶಿವಣ್ಣನ ನಾಯಕ್ ಏನೋ ನನ್ನ ಚಿಕ್ಕ ಕಣ್ಣು ಕಂಡು 25 ರೂಪಾಯಿಗಳು 25 ಅಲ್ಲ 25,000 ತಿಳಿದು ಅವರಿಗೆ ಮತ್ತು ಕೂಡಿಸಬಹುದು. ತುಂಬ ಚೂರಿಯಾಗಿರ್ತೀನಿ.
ಶಿವಣ್ಣ ನಾಯ್ಕ್ ಇವರಾದ್ರೂ ಕೂಡ ಅಲ್ಪ ಕಲೆ ಅನ್ಕೊಂಡು 20 ರೂಪಾಯಿ ಕಲೆ ಕೊಡಿದ್ರೆ ಅವ್ರಿಗೆ ನೋಡೋಣ.
ನಿಮಗ ನಿಮ್ಮ ಮಾಲಕರಿಗೆ 25 ಕೊಡ್ಯಾರ್ರಿ. ನೀವು ಒಬ್ಬಕ್ಕೆ ತಗೊಂಡು ಮತ್ತು ನಿಮ್ಮ ಮಾಲಕರಿಗೆ ಅರ್ಧ ಕೊಡ. ಶಿವಣ್ಣ
ಶಿವನನ್ನ ನಾಯಕರು ಅವರು ನಮ್ಮ ಕಲಾಕನಕ್ಕೆ 25 ರೂಪಾಯಿ ಕೊಟ್ಟಿರ್ತಾರೆ. ಇದು 25 ರೂಪಾಯಿ ಅಲ್ಲ, 25,000 ಅಂತ ಇದ್ಕೊಂಡು ತುಂಬ ಅವರಿಗಿದ್ದೀನಿ.
ಯಾವ ಕಲಾವಿದರಾದಂಥ ಶಿವಾನಂದನ್ನ ನಾಯಕರು ಕಲೆಗೆ ಬೆಲೆ ಕೊಟ್ಟು 25 ರೂಪಾಯಿ ಕೊಟ್ಟಿರ್ತಾರೆ. 25,000 ಎಂದು ಅವ್ರಿಗೆ ತುಂಬ ಬರಗಿದ್ದು.
ಏಲ
ತಾತ ಏನಂದ್ರು?
ಅವರ ಗಂಡುಳಗರ್ತಿ ಅತ್ತಿ ಮನೆ ಸೊಸಿ, ತವರ ಮನಿ ಹೆಣ್ಮಗಳ, ಗಂಡ ಮನಿ ಹ್ಯಾಂತಿ ಇಟ್ಟೆಲ್ಲ ಜೋಡ್ನಾಗಿರ್ತಾವ ಪಕ್ಕಿ.
ಗಂಡುಳಗರತಿ ಅತ್ತಿ ಮನೆ ಸೊಸಿ, ತವ್ರ ಮನೆ ಹೆಣ್ಮಗಳಂತ ಅಂದ್ಮನೆ ಇಷ್ಟೆಲ್ಲ ಅವರ ಇರ್ತಾಪಕ್ಕೆ ಅಂದಿ ಅಂದಾಗದೈತಿ.
ಇಲ್ಲಿ ನಿಂದೇನು ತಗದೈತಿ ಜಬರ್ಸ್ಲ ಕೇಳ್ರ ಧಾರವಾಡ ಜಿಲ್ಲೆ ಸದ್ಯ ಖುಲ್ಲ ಐತಿ ನಿಂಗೆ.
ಹಾ, ಫುಲ್ಲ ಐತಿ.
ಹೌದು ಹೌದು.
ತಾತ ಗಂಡುಳ ಗರತಿ ಅಂದ್ರ ತಿಕ್ಕ ತಲೆ ಬೋತಾಲಕ್ಕಿ ಅವ್ರ ತಲೆಯಾಗ
ಅವರ ಪ್ಯಾಷನ್ ಅದು.
ಫ್ಯಾಷನ್.
ಹೌದು
ಹಾವಿನ ಹೆಲಾನ ಹಂಗ ಈಗ ಇವ್ರ ಹಾವಿನಂಗ ಹೆಣಾಲಕ್ಕಿ ಅವ್ರ ಹೆಡಕಿನ ಮ್ಯಾಲ.
ಹೌದೌದು ಪ್ಯಾಷನ್.
ತಾತ್ಯ ಅದು ನನ್ನ ಪ್ಯಾಸನೆ ಐತಿ, ಇವ್ರ್ಯಾರು ಕೇಳಕ್ ಕೇಳ.
ಹಾ ಹಾ ತಾತ್ಯ
ಹೌದು
ಪ್ರತಿರಥ ತಾತ್ಯ
ಹೌದು.
ಶೃಂಗಾರವೆಂಬ ಸೀರೆಯನ್ನು ಇಟ್ಟುಕೊಂಡು ಬಂಗಾರವೆಂಬ ಬಂಗಾರದಂತಹ ಬಳೆಯನ್ನು ತೊಟ್ಟುಕೊಂಡು ಪ್ರತಿರಥ ಎಂಬ ಕುಪ್ಪಸನ್ನು ತೊಟ್ಟುಕೊಂಡು ನಾನು ಪ್ರತಿರಥ ಇದ್ದೇನೆ ಅಂತ ಹೇಳಿದರೆ ಇಲ್ಲಿ ಯಾರು ನಂಬಬೇಕು?
ತೋಟು. ಹೌದೌದು. ಯಾರು ನಂಬರಲ್ಲ.
ಶೃಂಗಾರವೆಂಬ ಸೀರೆ ನೋಡಬೇಕಾದರೆ ತನ್ನ ಮನಸ್ಸಿನಲ್ಲಿ ಯಾವ ಯಾವ ಮಾನವನನ್ನು ಕೂಡ ಕಾಮದೃಷ್ಟಿಯಿಂದ ಯಾವ ಮಾನವನನ್ನು ಹುಟ್ಟಿಸಿಕೊಂಡಿರಬಾರದು.
ಹೌದು ಹೌದು ಹೌದು
ಬಂಗಾರ ಅಂತ ಬಳೆಯನ್ನು ಬಂಗಾರ ಅಂತ ಬಳೆಯನ್ನು ತೊಟ್ಟಿರುವ ಕೈಗಳು ಯಾವ ಮಾನವನನ್ನು ಮುಟ್ಟಿರಬಾರದು ಮತ್ತು ಮುಟ್ಟಿಸಿಕೊಂಡಿರಬಾರದು.
ಹೌದು ಹೌದೌದು.
ತಾತ್ಯ ಅಂಥವಳ ಪ್ರತಿವ್ರತ ಅಂತಾರ.
ಹೌದೌದು
ಅಂಥವಳ ಪ್ರತಿಧರ್ಮ ಇವರಲ್ಲಿ ಇದ್ದಿದ್ದ ಆದ್ರ ಈ ಭೂಮಿ ಸಕ್ಕರೆ ಆಗದಿತ್ತು, ಸಮುದ್ರ ಹಾಲಾಗದಿತ್ತು.
ಹೌದು. ಸಮುದ್ರ ಹಾಲಾಗ್ತಿತ್ತು. ಹೌದು
ಬಂಗಾರದ ವರ್ಣಕ್ಕೆ ಶೃಂಗಾರ ವೇತಕ್ಕೆ ಬೇಕು.
ಹೌದು
ಪ್ರತಿವ್ರತ ಆದವರಿಗೆ ಈ ಶೃಂಗಾರದ ಆಭರಣಗಳು ಏತಕ್ಕಾಗಿ ಬೇಕು?
ಹೌದು. ಯಾತಕ್ಕೆ ಬೇಕು?
ಈ ದೇಹಕ್ಕೆ 12 ತೆರನಾದ ಗಂಧದ ಎಣ್ಣೆಯನ್ನು ಹಚ್ಚಿಕೊಂಡು, ಕಣ್ಣಿಗೆ ಕಾಡಿಗೆಯನ್ನು ಹಚ್ಚಿಕೊಂಡು, ಹಣೆಗೆ ನುಸುಲವನ್ನು ತೊಟ್ಟುಕೊಂಡು
ಹೌದು ಹೌದು. ಇಟ್ಟುಕೊಂಡ.
ಒಂದ ಓಣಿ 9 ಸುತ್ತ ಹಾಕ್ತಾರ.
ಹೌದು
ಒಂದ ದಿನಕ್ಕ 3 ಸರ್ತಿ ವೇಷ ಬದಲಾಯಿಸಿ ಒಂದ ಓಣಿ 9 ಸುತ್ತ ಹಾಕ್ತಾರ.
ಹೌದು.
ಇದು ಗಂಡಳರ ಪದ್ಧತ.
ಇವ್ ರೀತಿ.
ಸತ್ಯವಾನ ಸಾವಿತ್ರಿ ಸತ್ತ ಗಂಡನಿಗಾಗಿ ಮಾಡಿದಾಳು ಯಮನ ಪಜಿತಿ, ಆಕಿ ಗಂಡ ತಾರ ಹುಡುಗಿ ಜಗತ್ತಿನ್ಯಾಗ ಗರತಿ.
ಹೌದು ಹೌದು
ನೀವನ ಮಾತ ಯಾಕ ಕೋತತಿ, ಬಂದ ಹೋಗಿ ಮಾಡಿ ಹೋಗ ಹುಡುಗಿ ಗಲಪ ಹುಡುಗನ ಶೋಭತಿ.
ಹೌದು ಹೌದು.
ತಾತ್ಯ ಗಂಡಳ ಗರತಿ ಅಂದ್ರೆ ಹೆಂಗಿರ್ಬೇಕು?
ಅಲಾವಳಿ ಹೆಂಗಿರ್ಬೇಕು?
ಸಮಯಕ್ಕೆ ಧ್ಯಾನವೆಂಬ ಕುಪ್ಪಸನ್ನು ತೊಟ್ಟಿರ್ಬೇಕು, ಸತ್ಪಕ್ಷ ಎಂಬ ಬಳೆಯನ್ನು ಹುಟ್ಟಿರಬೇಕು, ನಿಜ ಅನ್ನುವ ಮೂಗುತಿಯನ್ನು ಹಾಕಿರಬೇಕು, ಶಿವ ಮಂತ್ರ ಎಂಬ ಕುಂಕುಮವನ್ನು ಹಚ್ಚಿರಬೇಕು, ಏಕೋ ಭಾವ ಚಿತ್ತವೆಂಬ ತಾಳಿಯನ್ನು ಕಟ್ಟಿರಬೇಕು.
ಹೌದು ಹೌದೌದು ಹೌದು ಹೌದೌದು ಹೌದು ಹೌದೌದು.
ತಾತ್ಯ ಸತ್ಯ ಪ್ರತಿರೋಧ ಅಂದವರು ಯಾರ?
ಹಾ, ಯಾರಣ?
ಅತ್ರಿ ಋಷಿಯ ಹೆಂಡತಿ ಅನುಸೂಯ
ಹೌದು
ಬ್ರಹ್ಮ ವಿಷ್ಣು ಮಹೇಶ್ವರನ ಕೂಸ ಮಾಡಿ ಆಡಿಸಿದಳ.
ಹೌದೌದು.
ಇವರಲ್ಲಿ ಪ್ರತಿರೋಧ ಧರ್ಮ ಇದ್ದಿದ್ದ ಕರೆ ಆದ್ರ ನನ್ನ ನಿನ್ನ ಕೂಸು ಮಾಡಿ ಆಡ್ಸಳಿದೆ.
ಹೌದು. ಹಾ, ಮಾಡಲಿ ಮಾಡುವ ನೋಡು ಹೆಂಗೆ ಮಾಡ್ತೀವಿ. ನನ್ನ ಗಂಡ ಪ್ರಸಂಗ.
ತಾತ್ಯ ಅಂದ ಏನ ಕೂಸನ್ ಮಾಡಿ ಆಡಿಸ್ಬೇಕಂದ.
ಹೌದು ಹೌದೌದು
ತಾತ್ಯ ನನ್ನ ಗಂಡಗೆ ಏನ್ರ ಅಂತ ಪ್ರಸಂಗ ಬರ್ಲಿಲ್ಲ, ನಾನು ಆಡಿಸ್ತೇನೆ.
ಹೌದು ಹೌದೌದು.
ಅದು ಅಲ್ಲದೆ ತಾತ್ಯ,
ಇವ ಸಂಬಂಧ ಯಾಕೆ ಆಡಿಸ್ಬೇಕು ಏನ ಗಂಡಗ ಅವನ?
ಹಾಂ, ಇಲ್ಲಲ್ಲ.
ಹಾ
ಅದು ಅಲ್ಲದೆ ತಾತ್ಯ ಅನುಲಾದೇವಿ ಎಂಬ ಹೆಣ್ಣು ಮಗಳ ತನ್ನ ಗಂಡ ಪ್ರಾಣವನ್ನು ಉಳಿಸುವುದಕ್ಕಾಗಿ ಈ ಸೂರ್ಯನ 3 ತಾಸು ತೆರೆಯಿದಾಳ.
ಹೌದು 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 ಹೌದು
ಇವರಲ್ಲಿ ಪ್ರತಿರೋಧ ಧರ್ಮ ಇದ್ದಿದ್ದ ಆದ್ರ ಈ ಸೂರ್ಯನ 3 ತಾಸು ತರವಲಿ ಅವ್ರ
ಹೌದು. ಹಾ,
ಹಾ ಹಾ ತಾತ್ಯ ಹಂಗ ಪರಿಸ್ಥಿತಿ ಬಂದ್ರ ತಾತ್ಯ ನನ್ನ ಗಂಡಗೆ ನಿಂದಿಸ್ತಾವ ಅಂತ ಹೇಳಿ.
ಹೌದು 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 ಹೌದು.
ನಿಲ್ಲಿಸ್ತಾರಲ್ಲ ತಾತ.
ಹಾ.
ಹಾ, ಹೇಳೋಣ.
ಹೇಳ್ತೇನೆ ಕೇಳು.